ಜಾತಿಗಣತಿ ಗೊಂದಲ ವಿಚಾರವಾಗಿ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಅವರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಅದ್ದಿಹಳ್ಳಿ ಗ್ರಾಮದ ಹೆಲಿಪ್ಯಾಡ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಮ್ಮ ಜಾತಿಗಣತಿಯಲ್ಲಿ ಯಾವುದೇ ಲೋಪದೋಷವಾಗಿಲ್ಲ ಎಂದರು. ಬಿಜೆಪಿಯವರು ಇದರಲ್ಲಿ ಗೊಂದಲ ಸೃಷ್ಟಿಸುತ್ತಾ ಇದ್ದಾರೆ ಅಷ್ಟೇ. ಕ್ಯಾಬಿನೆಟ್ ಸಭೆಯ ಬಳಿಕ ಜಾತಿಗಣತಿ ಬಗ್ಗೆ ಸ್ಪಷ್ಟ ನಿರ್ಧಾರ ಮಾಡಲಾಗುವುದು. ಈ ಕ್ಯಾಬಿನೆಟ್ನಲ್ಲಿ ಇದರ ಸಾಧಕ ಬಾಧಕಗಳ ಚರ್ಚಿಸಲು ಹೇಳಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜಾತಿಗಣತಿ ಸರಿಯಾಗಿದೆ. ಜಯಪ್ರಕಾಶ್ ಹೆಗ್ಗಡೆಯನ್ನು ಅವರೇ ನೇಮಿಸಿದ್ದು ತಾನೆ. ಜಾತಿ ಗಣತಿಯಲ್ಲಿ ಯಾರಿಗೂ ಅನ್ಯಾಯವಾಗಲು ಬಿಡಲ್ಲ. ವಿಂಗ್ ಕಮಾಂಡರ್ ಕನ್ನಡಿಗ ಮೇಲೆ ದೌರ್ಜನ್ಯ ವಿಚಾರವಾಗಿ ಮಾತನಾಡಿದ ಮುಖ್ಯಮಂತ್ರಿಗಳು, ಈ ಪ್ರಕರಣದಲ್ಲಿ ಸೂಕ್ತ ಕ್ರಮಕ್ಕೆ ಪೊಲೀಸರಿಗೆ ಸೂಚಿಸಲಾಗಿದೆ. ರಾಜ್ಯದಲ್ಲಿ ದ್ವಿಭಾಷಾ ನೀತಿ ಇದೆ, ತ್ರಿಭಾಷಾ ನೀತಿ ಇಲ್ಲ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಹಿಂದಿ ಹೇರಿಕೆ ಮಾಡಲು ಬಿಡಲ್ಲ ಎಂದರು. ಕೆಪಿಎಸ್ಸಿ ಅಭ್ಯರ್ಥಿಗಳ ಪಾದಯಾತ್ರೆ ವಿಚಾರವಾಗಿ ಇದರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಎಂದು ತಿಳಿಸಿದರು.
ಗೌರವ ರಕ್ಷೆ ವಂದನೆ ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಿದೆ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಎಲ್ಲಿ ನಿಂತ್ಕೊಂಡ್ ಜಾಗ ಇಲ್ಲ ಐತಿ ನೋಡಲ್ಲಿ.
ಆರೋಗ್ಯ ಪರವಾಗಿಲ್ಲ, ಸ್ವಲ್ಪ ಇಲ್ಲ, ಕಾಲು ಹಂಡ್ರೆಡ್ ಪರ್ಸೆಂಟ್ ಸರೋಗಿಲ್ಲ, ನೈಂಟಿ ಪರ್ಸೆಂಟ್ ಸರೋಗಿದೆ.
ಲೋಗೋಗಳು ಈ ಕಡೆ ಸರ್, ಲೋಗೋಗಳು ನಂದು ಲೋಗೋಗಳು ಈ ಕಡೆ ಇಡು, ಎತ್ತಿಡಿ ಅಲ್ಲಿ.
ಹಾ ಹೇಳಿ.
ಸರ್, ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ನಿಮ್ ಪಕ್ಷದ ನಾಯಕರುಗಳೇ ಅದಕ್ಕೆ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ.
ಯಾರು
ಎತ್ತಿಡು ರಜನಿ ಮೇಲೆ ಎತ್ತಿಡು.
ಸಾಕ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಗೊಂದಲ ಇದೆ, ಅದನ್ನ ಬಗೆಹರಿಸಬೇಕಾಗಿರೋದು ನೀವೇನೆ ಅಂತ.
ನ್ಯೂನತೆಗಳಿದ್ರೆ ಸರಿಪಡಿಸ್ತೀವಿ ಅಂತ ಹೇಳಿದ್ವಿ. ಇನ್ನೂ ಅಭಿಪ್ರಾಯ ಕೊಟ್ಟಿಲ್ಲ ಅವರಿಗೆ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿ, ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ ಈ ಕ್ಯಾಬಿನೆಟ್ ಮುಂದೆ ತಗೊಬಂದು will take it.
ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಆ, ಇದ್ದಂತ ಇದಕ್ಕೂ ವಿಚಾರಕ್ಕೂ ಈಗೂ ಬಹಳ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಮುಸ್ಲಿಮರು ತೊಂಬತ್ ಪರ್ಸೆಂಟ್ ಹೆಚ್ಚಿಗೆ ಆಗಿದೆ, ಆದ್ರೆ ಲಿಂಗಾಯತರ ಜನಸಂಖ್ಯೆಯಲ್ಲಿ ಎಂಟು ಪರ್ಸೆಂಟ್ ಮಾತ್ರ ಏರಿಕೆ ಆಗಿರೋದು.
ಅಯ್ಯ, ಇದು ಜನಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ ಅನ್ನೋದು ಸರ್ವೇನಲ್ಲಿ ಗೊತ್ತಾಗಲ್ಲ, ಗೊತ್ತಾಯ್ತಾ? ಈಗ ಯಾವ ಆಧಾರದ ಮೇಲೆ ನೀನು ಹೇಳ್ತೀಯ? ನಿನಗೆ ಆಧಾರ ಏನೇ?
ಅಲ್ಲ, ಆ ತರದ
ಅಲ್ಲ, ನಿನಗೇನು ಆಧಾರ? ಎಂಬತ್ ಎಂಬತ್ನಾಲ್ಕರಲ್ಲಿ ಏನಾಗಿತ್ತು?
ಎಂಬತ್ನಾಲ್ಕರದ ಗಣತಿ ಗಣತಿ ಆಗ್ ಗಣತಿ ಆಗಿದೆ ಅಂತ ಹೇಳ್ತಾ ಇರೋದು ಬಿಜೆಪಿ ಅವರು.
ಗಣತಿ ಆಗಿತ್ತ? ಯಾರು ಹೇಳಿದ್ರು? ಬಿಜೆಪಿಯವರು ಹೇಳ್ತಾರೆ ಅಂತಲ್ಲ. ಬಿಜೆಪಿಯವರು ಜಯಪ್ರಕಾಶ್ ಹೆಗಡೆ ಮಾಡಿದ್ದವ್ರು ಯಾರು? ಯಾವ ಪಾರ್ಟಿಯವರಯ್ಯ? ನಿನಗೆ ಗೊತ್ತಾ ಜಯಪ್ರಕಾಶ್ ಹೆಗಡೆ ಅಂತ ಯಾರು ಅಂತ?
ಬಿಜೆಪಿ ಅವರು ನೇಮಕ ಮಾಡಿ ಬಿಜೆಪಿ ಅವರು ನೇಮಕ ಮಾಡಿ.
ಹ? ಮತ್ತೆ ಅವರೇ ಕೊಟ್ಟಿರೋದಲ್ಲ ವರದಿ?
ಮೆಂಬರ್ಗಳು ಅವರೇ.
ಹ ಅವರೇ ಮೆಂಬರ್ಗಳು, ಅವರೇ ವರದಿ ಕೊಟ್ಟಿರೋದಲ್ಲಪ್ಪ. ಬಿಜೆಪಿಯವ್ರಿಗೆ what moral right they have? ಅವರು ಅಪಾಯಿಂಟ್ ಮಾಡಿದಂತ ಅಧ್ಯಕ್ಷನೇ ಕೊಟ್ಟಿರ್ತಕ್ಕಂಥ ರಿಪೋರ್ಟ್, ಗೊತ್ತಾಯ್ತಾ? ಕಾಂತರಾಜು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ? ನೋಡೋಣ, ಮಿನಿಸ್ಟರ್ಗಳೆಲ್ಲ ಅವರು ಅಭಿಪ್ರಾಯ ಹೇಳಿ, ಆಮೇಲೆ ಕ್ಯಾಬಿನೆಟ್ ಮುಂದೆ ಇಟ್ಟು will take it.
Sir, ಬೆಂಗಳೂರಿನಲ್ಲಿ ವಿಂಗ್ ಕಮಾಂಡರ್ ಒಬ್ಬ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಜೊತೆಗೆ ಆ, ಕನ್ನಡಿಗರ ಮೇಲೆ ಕೆಟ್ಟದಾಗಿ ಬಿಂಬಿಸುವಂತ ಪ್ರಯತ್ನಗಳು ಕೂಡ ಆಗಿದೆ ಸರ್.
ಭಾಷಾ ವಿಚಾರದಲ್ಲಿ ಉತ್ತರ ಭಾರತೀಯರು ಈ ತರ ಮಾಡ್ತಾ ಇರ್ತಾರೆ.
ಅದಕ್ಕೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಯಾರೇ ಆಗಲಿ, ವಿಂಗ್ ಕಮಾಂಡರ್ ಆಗಲಿ, ಯಾರು ಆಗಲಿ, ಕಾನೂನು ರೀತಿಯ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅದರಿಂದ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿ.
ಅಲ್ಲ, ಭಾಷಾ ವಿಚಾರದಲ್ಲಿ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ ಅಂತ.
ನೋಡಪ್ಪ, ಭಾಷೆ ಹಿಂದಿ ಏರಿಕೆಗೆ ನಾವು ಬಿಡಲ್ಲ. ಹಿಂದಿ ಭಾಷೆನ ಕೇಂದ್ರ ಸರ್ಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ, ಒಪ್ಪಲ್ಲ ಅಂತ ಹೇಳಿದ್ದೀವಿ. That is our stand, state government stand.
ಅಲ್ಲ, ದ್ವಿಭಾಷಾ ನೀತಿ ಏನಾದ್ರು ತರ್ತೀರಾ?
ತಂದಿದ್ದೀವಲ್ಲ ಈಗಾಗಲೇ, ತರ್ತೀರ ಅಂತಲ್ಲ, ಈಗಾಗಲೇ ದ್ವಿಭಾಷಾ ನೀತಿ ಇದೆ, ಮಾತೃಭಾಷೆ ಮತ್ತೆ ಇಂಗ್ಲಿಷ್ ಭಾಷೆ ಇದೆ.
ಕಂಪಲ್ ಹಿಂದಿನೂ ಕಲಿಯೋ ಅವಕಾಶ ಇದೆ ಅದಕ್ಕೆ ಸರ್.
ಆ
ಕೇವಲ ಬ ಇಂಗ್ಲಿಷ್ ಮತ್ತೆ ಕನ್ನಡ ಮಾತ್ರ, ಹಿಂದಿನೂ ಅವಕಾಶ ಇದೆಯಲ್ಲ ಅಂತ ಸರ್.
ಯಾವುದು ಇಲ್ಲಿ ಹಿಂದಿ ಎಲ್ಲಿದೆ?
ಈ ಹಿಂದಿ ಅವಕಾಶ ಇದೆ, ಆ ಕಾರಣಕ್ಕೋಸ್ಕರ ಈ ರೀತಿ ಆಗ್ತದೆ.
ನೋ, ನೋ, ನೋ. ತ್ರಿಭಾಷಾ ಸೂತ್ರ ಇಲ್ಲ.
ಸರ್, ವೇಮುಲ ಕಾಯ್ದೆನ ರಾಜ್ಯದಲ್ಲಿ ಇದು ಮಾಡ್ತಿದ್ದೀರಿ.
ನಾವು ಕನ್ನಡ ಮತ್ತು ಇಂಗ್ಲಿಷ್ ಅಷ್ಟೇ ಕಲಿಸ.
ಸರ್, ಕೆ ಪಿ ಎಸ್ ಸಿ ಏನಾಯ್ತು ಸರ್? ಈಗ ಅವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಅಂತ ಹೊರಟಿದ್ದಾರೆ.
ಆ
ಸೆಷನ್ ಅಲ್ಲಿ ಕೂಡ ಬಹಳ ಚರ್ಚೆ ಆಗಿತ್ತು ಕೆ ಪಿ ಎಸ್ ಸಿದ್ದು.
ಯಾರು? K P
K P S C public service commission.
K P S C
ಹಾ, ಏನು?
ಈಗ ಅದು ಮ- ಇದ್ರ ಎಕ್ಸಾಮ್ ವಿಚಾರವಾಗಿ ಇದಾಗಿತ್ತಲ್ಲ ಸರ್.
ಕೋರ್ಟ್ಗೆ ಹೋಗಿದೆಯಲ್ಲಪ್ಪ ಅದು.
ಈಗ ಅವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ.
ಯಾರು?
ಮ- ಈಗ ಏನು ಅಭ್ಯರ್ಥಿಗಳು ಯಾರಿದ್ದಾರೆ ಅವ್ರು?
ಯಾರೇ ಪಾದಯಾತ್ರೆ ಮಾಡ್ತಾರೆ? ನೀವು ಸುಮ್ಮನೆ ಏನು ಅರ್ಧಂಬರ್ಧ ತಿಳ್ಕೊಂಡ್ ಪ್ರಶ್ನೆ ಕೇಳ್ಬಿಟ್ರೆ ಸರಿ, ಪೂರ್ಣ ತಿಳ್ಕೊಂಡು ಕೇಳಿ ಪ್ರಶ್ನೆ.
ಸರ್, ವೇಮುಲ ಕಾಯ್ದೆನ ಇದು ಮಾಡ್ತಿದ್ದೀರಿ.
ಆ?